ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. Chinthu sullia ನಮ್ಮ ಅಂತ ಹೇಳೋಗೊಂದು ನೆನಪಾಯ್ತು ಮಾರ್ರೆ. ಮೊನ್ನೆ ಯಾರೋ ಒಬ್ರು ಕಮೆಂಟ್ ಹಾಕಿದ್ದಾರೆ, ವಿಡಿಯೋ ಸ್ಟಾರ್ಟ್ ಮಾಡುವಾಗ Chinthu sullia ನಮ್ಮ ಅಂತ ಹೇಳುದು ಕೇಳುವಾಗ ನಾನು ಅಂದ್ಕೊಂಡೆ ಯಾರ ಮಗ ಏನೋ ದೊಡ್ಡ CM ಆಗಿರ್ಬೇಕು ಅಂತ ಹೇಳಿಕೊಂಡು. ಹೌದು ಮಾರ್ರೆ, ನನ್ನ ಮಗ ನನಗೆ CM. ನನ್ನ ಮಗ ನನಗೆ CM ಅಲ್ಲದೆ ಮತ್ತೆ ಯಾರು ನಿಮಗೆ CM? ಅಷ್ಟಕ್ಕೂ ಈ CM full form ಎಂತ? C Chintu, M ಮಗ ಅಂತ, ಚಿಂತು ಮಗ ಅಂತ, ನನ್ನ ಮಗ ಅಂತ ಚಿಂತು. ಅದಕ್ಕೆ ನಾನು Chinthu sullia ನಮ್ಮ ಅಂತ ಹೇಳ್ತಿರೋದು. ಎಂತಾಯ್ತು ಅದಕ್ಕೆ ಈಗ? ಅಲ್ಲ ಇದು ಹೌದು. ಈಗ ನಾವೆಲ್ಲಿ ಹೊರಟದ್ದು ಮಾರ್ರೆ? ಈ ಕಮೆಂಟಿನ ಬೆಚ್ಚದಲ್ಲಿ ನಾವು ಎಲ್ಲಿಗೆ ಹೊರಟದಂತಲೇ ಮರ್ತೋಗಿದ್ದು ನಂಗೆ. ಈಗ ನಾವು ಬಿಸಿಲ ವ್ಯೂ ಪಾಯಿಂಟ್ ನೋಡ್ಲಿಕ್ಕೆ ಅಂತೇಳಿ ಹೊರಟದ್ದು ಆಯ್ತಾ. ನಾವು ಹೊರಟು ಉಂಟಲ್ಲ, ನಮ್ದು ಹೇಗೂ ಡಕೋಟ ಐರಾವತ್ತಲ್ಲ, ಅದಕ್ಕೆ ನಾವು ಮುಂದೆ ಬಂದು ಸುಬ್ರಹ್ಮಣ್ಯದ ಹತ್ರ ನಿಂತೆವು. ಇವರಿಬ್ಬರು ಅಪ್ಪ ಮಗ ಹಿಂದೆಯಿಂದ ಬಂದ್ರು. ಹಿಂದೆಯಿಂದ ಹಾರ್ನ್ ಮಾಡಿಕೊಂಡು ಬರೋದು ನೋಡುವಾಗ ನಾನು ಅಂದ್ಕೊಂಡೆ ಮಾರ್ರೆ ಏನೋ ಒಂದು ಎಮರ್ಜೆನ್ಸಿ ಉಂಟು ಅಂತ. ನೋಡಿದ್ರೆ ಇವನು ಅಣ್ಣನ ಪರ್ಸನ್ನು ತಂದು ಕೊಡ್ತಿದ್ದಾನೆ. ಇವನು ಉಂಟಲ್ಲ, ಈ ಪರ್ಸಲ್ಲಿ ಏನೂ ಇಲ್ಲ, ಖಾಲಿ ಇರುದು ಅಂತೇಳಿ ಹಾಗೆ ಬಿಟ್ಟು ಬಂದೇನೆ. ಅಲ್ಲಿ 50 ರೂಪಾಯಿ ಇತ್ತಂತೆ. ಈ ಇಬ್ರು ಬಾಸೆಲ್ಲದವರು ಉಂಟಲ್ಲ, ಅದರಲ್ಲಿ 50 ರೂಪಾಯಿಯನ್ನು ಕೂಡ ತೆಕೊಂಡು ನೀರು ಬಾಟ್ಲಿ ತೆಕೊಂಡು ಅದನ್ನು ಖಾಲಿ ಹಾಗೆ ತಂದು ಕೊಡ್ತಿದ್ದಾನೆ ಮಾರ್ರೆ. ಈ ನನ್ನ ಮಗ ಮತ್ತೆ ಸೈಲೆಂಟ್, ನನ್ನ ಹಾಗೆ ಜಾಸ್ತಿ ಏನು ಮಾತಾಡುದಿಲ್ಲ ಪಾಪ ಅವನು. ಅವನಿಗೆ ಖಾಲಿ ಪರ್ಸು ತಂದು ಕೊಟ್ಟ ಬೆಚ್ಚದಲ್ಲಿ ಉಂಟಲ್ಲ, ಅಪ್ಪ ಮಗನನ್ನು ಹಿಂದೆ ಬೀಟದು ಸೋಂಕ್ ಅಂತೇಳಿ ಬಂದದ್ದೆ. ಅವನು ಮತ್ತೆ ಹಾಗೆ ಬೆಚ್ಚಾದ್ರೆ ಹಾಗೆ ಮತ್ತೆ ಸುಂಕ್ ಅಂತೇಳಿ ಬರುವುದೇ ಮತ್ತೆ. ಹಾಗೆ ನೋಡಿ ಮುಂದೆ ಬರುವಾಗ ಇಲ್ಲಿ ಒಂದು ಮಂಗಲ ಕಾಣ್ತಾ ಉಂಟಲ್ಲ, ಈ ಏರಿಯಾಕ್ಕೆ ಗಡಿ ಅಂತೇಳಿ ಹೆಸರು. ಇಲ್ಲಿ ಈ ಕಡೆ ನೋಡಿ ಒಂದು ಗುಡಿ ಕಾಣ್ತಾ ಉಂಟು, ಒಂದು ದೇವಿಯ ಗುಡಿ. ಇಲ್ಲಿಗೆ ಅಂದ್ರೆ ಆ ಕಡೆ ಹೋಗುವವರು, ಈ ರೋಡಿನ ಗುಡಿಯಿಂದ ಆ ಕಡೆ ಹೋಗುವವರು, ಈ ಕಡೆ ಬರುವವರೆಲ್ಲ ಇಲ್ಲಿಗೆ ಬಂದು ಈ ದೇವಿಗೆ ಕೈ ಮುಗ್ದೆ ಹೋಗುದು. ಯಾರು ಕೂಡ ಹಾಗೇನೆ ಹೋಗುದಿಲ್ಲ. ನನ್ನ ಪ್ರಕಾರ ಇದು ಈ ಏರಿಯಾವನ್ನು ಒಂದು ಕಾಯುವ ದೇವಿಯಾಗಿರ್ಬೇಕು. ಇಲ್ಲಿಗೆ ಗಡಿ ಅಂತೇಳಿ ಹೆಸರು. ಮತ್ತೆ ಇಲ್ಲಿ ಪೂಜೆ ಮಾಡುವವರು ಕೂಡ ಯಾರು ಇಲ್ಲ ಅಂತ ಕಾಣ್ತದೆ ನನಗೆ ಗೊತ್ತಿರುವ ಪ್ರಕಾರ. ನಾವು ಬಂದ ಭಕ್ತಾದಿಗಳೇ ಇಲ್ಲಿಗೆ ಪೂಜೆ ಮಾಡಿ ಹೋಗುದು ಆಗಿರ್ಬೇಕು. ಸರಿಯಾಗಿ ನಂಗೆ ಗೊತ್ತಿಲ್ಲ, ಸರಿಯಾಗಿ ಗೊತ್ತಿಲ್ಲದೆ ನಾವು ವಿವರಿಸ್ಲಿಕ್ಕೆ ಹೋಗುದು ಕೂಡ ತಪ್ಪಾಗ್ತದೆ. ನಾನು ಕೇಳಿದ್ದೇನೆ ಹಾಗೆ, ಯಾರೋ ಹೇಳುದನ್ನು ನಾನು ಕೇಳಿದ್ದೇನೆ. ಇಲ್ಲಿ ತುಂಬಾ ಚಂದ ಆಗ್ತದೆ ಮಾತ್ರ, ಒಂದು ಪ್ರಶಾಂತವಾದ ವಾತಾವರಣ, ಸುತ್ತಮುತ್ತಲು ಒಂಥರ ತಂಪು ವಾತಾವರಣ, ಆದ ಕಾರಣ ತುಂಬಾ ಖುಷಿ ಆಗ್ತದೆ. ಇಲ್ಲಿ ಒಂದು ಹೊಳೆ ತರ ಹರಿತಾ ಉಂಟು, ಹೊಳೆ ತರ ಅಲ್ಲ ಎಂತ ಮಾರ್ರೆ, ಇದು ಇದು ಎಂತ ಇದು, ಇದು ಪೈಪು ನೋಡಿ, ಪೈಪ್ ಆಯ್ತಾ, ಹೊಳೆ ಅಲ್ಲ. ನಂಗೆ ಏನೋ ಟೆನ್ಷನ್ ಅಲ್ಲಿ ಪೈಪ್ ಹೊಳೆ ಹಾಗೆ ಕಂಡಿದೆ ಇದು. ಈ ತರ ನೋಡಿ ಕಾಡಿಂದ ನೀರೆಲ್ಲ ಬಿಟ್ಟುಕೊಂಡು ಬರ್ತಾ ಇರೋದು. ಇದು ಒಂಥರ ಚಂದ ಆಗ್ತದೆ ಇಲ್ಲಿ ಕುಡಿಲಿಕ್ಕಾದ್ರೆ. ಎಂತ ಮಾರ್ರೆ, ನಾಲಿಗೆ ಏನೇ ಮಗ್ಚುದಿಲ್ಲ, ಈಗಲೇ ಹೀಗೆ ಆದ್ರೆ ಇನ್ನೂ ಕಮೆಂಟ್ ಹೇಗೆ ಮಾರ್ರೆ ಕೊಡುದು. ಇಲ್ಲಿ ನೋಡಿ ಅಷ್ಟೊತ್ತಿಗೆ ಮಂಗಗಳೆಲ್ಲ ನೋಡಿ ಮಾರ್ರೆ. ಗಾಂಧಿ ತಾತನ ಆಶ್ರಮದಲ್ಲಿ ಇದ್ದವು 6 ಮಂಗಗಳು, ಮಂಗಗಳಲ್ಲ ಕೋತಿಗಳು ಅಲ್ಲ ಮಾರ್ರೆ. ಈ ಆರು ಕೋತಿ ಅಲ್ಲ, ಸಾರಿ 3 ಕೋತಿ ಅಲ್ಲ, ಈ ಮೂರು ಕೋತಿಯಲ್ಲಿ ನನ್ನದು ಒಂದು 2 ಕೋತಿ ಇತ್ತು ಮಾರ್ರೆ. ಅದು ಎಲ್ಲಿಯುಂಟು ಅಂತ ನಾನು ಹುಡುಕತಿರುದು. ಎಲ್ಲಾದ್ರೂ ನಾನು ಒಂದು 2 ಸಾಕಿದ ಕೋತಿ ಕಾಣ್ತಾ ಉಂಟು ಅಂತ ಹಾಕೊಳ್ಳಿ. ರೆಡಿ ಬಂತಲ್ಲ, ಕರೆಕ್ಟ್ ಉಂಟಲ್ಲ. ಆ 2 ಮಂಗಗಳು ಹೇಗಿತ್ತು ಸೇಮ್ ಹಾಗೇನ, ಮಂಗನಿಂದ ಮಾನವ.
ಹಾಗೆ ಆಯ್ತು ಮಾರ್ರೆ, ಅಲ್ಲಿಂದಲೂ ಸ್ವಲ್ಪ ಮುಂದೆ ಹಾಗೇನೆ ಬಂದೆವು. ಅಲ್ಲಿಂದ ಗಡಿಯಿಂದ ಸುಮಾರು ಒಂದು 10-15 ಕಿಲೋಮೀಟರ್ ಇರ್ಬೋದಾ ಅಂತ ಕಾಣ್ತದೆ. ಬಂದು ಎತ್ತಿತ್ತಲ್ಲ ನೋಡಿ, ಬಿಸಿಲೆ ವ್ಯೂ ಪಾಯಿಂಟ್. ಇಲ್ಲಿ ಬಂದು ಎತ್ತಿ ಆಗುವಾಗ ಇಲ್ಲಿ ಟೋಕನ್ ತೆಗಿಲಿಕ್ಕೆ ಉಂಟು. ಒಬ್ಬರಿಗೆ 20 ರೂಪಾಯಿಯನ್ನ ಕಾಣ್ತದೆ. ನಾನೇನು ಮಾಡಿದೆ ಗೊತ್ತುಂಟಾ, ಇಲ್ಲಿ ಹತ್ತಿರ ಹೋದ್ರೆ ನನಗೇನೆ ನನ್ನ ತಲೆಗೆ ಬರ್ತದೆ ಅಂತೇಳಿ ನಾನು ಸ್ವಲ್ಪ ದೂರದಲ್ಲಿ ನಿಂತುಕೊಂಡು, ನಂಗೆ ವಾಮಿಟ್ ಬಂದಾಗ ಆಗ್ತದೆ ಅಂತೇಳಿ ದೂರದಲ್ಲಿ ನಿಂತುಕೊಂಡೆ, ಕೂತುಕೊಂಡೆ. ಇವ್ರದ್ದೆಲ್ಲ ಟೋಕನ್ ಎಲ್ಲ ತೆಗ್ದಾಗ್ಲಿ ಅಂತೇಳಿ. ಇಲ್ಲದ್ರೆ ಟೋಕನ್ ತೆಗೆದೆಲ್ಲ ನನ್ನ ತಲೆಗೆ ಬರುದು ಮಾರ್ರೆ. ಆಯ್ತು, ಟೋಕನ್ ಎಲ್ಲ ತೆಗ್ದಾಯ್ತು. ಈಗ ನೋಡಿ ಇಲ್ಲಿ ಹೋಗ್ತಾ ಇದ್ದೇವೆ, ಎರಡು ಮಂಗದ ಮರಿಗಳು ನೋಡಿ ಹೋಗ್ತಾ ಇದ್ದಾರಲ್ಲ. ಹೋಗಿ ಹೋಗಿ ಕರೆಕ್ಟ್ ಆಗಿ ವ್ಯೂ ಪಾಯಿಂಟ್ಗೆ ತಲುಪಿದೆವು. ಇಲ್ಲಿ ಇಷ್ಟೇ ಮಾರ್ರೆ ಇರುದು. ಇದನ್ನು ನೋಡ್ಲಿಕ್ಕೆ 35-40 ಕಿಲೋಮೀಟರ್ ದೂರದಿಂದ ಸೊಂಟ ಮುರಿದುಕೊಂಡು ಬರುದು. ಏನು ಹೋಗಿ ಮಲಗುದೇನ. ಮತ್ತೆ ಇನ್ನೊಂದೆಂತ ಗೊತ್ತುಂಟಾ, ಮೇಲೆ ಬರ್ಲಿಕ್ಕೆ ಮಾತ್ರ ಆಯ್ತಾ ಪೆಟ್ರೋಲ್ ಖರ್ಚಿಗೆ, ಹೋಗುವಾಗ ಏನು ಖರ್ಚೇನಿಲ್ಲ. ಇದು ಬ್ರೇಕ್ ಒಂದು ಸರಿ ಇದ್ರೆ ಆಯ್ತು, ಬ್ರೇಕ್ ಸರಿ ಇಲ್ಲದಿದ್ರೆ ಡಬಲ್ ಖರ್ಚುಂಟು. ಬ್ರೇಕ್ ಒಂದು ಕರೆಕ್ಟ್ ಇದ್ರೆ ಹೋಗುವಾಗಂತೂ ವಾಪಸ್ ರಿಟರ್ನ್ ಹೋಗುವಾಗಂತೂ ಪೆಟ್ರೋಲ್ ಖರ್ಚಿಲ್ಲ. ನಾನು ಉಂಟಲ್ಲ ಇದು ಎಂತ ಅಂತ ಹೇಳಿದ್ರೆ, ಈಗ ನಾನು ಮಾತಾಡುವಾಗ ತಪ್ಪಿ ಹೋದನ್ನೆಲ್ಲ ಹಾಗೇನೆ ಹಾಕುದು. ಯಾಕೆ ಗೊತ್ತುಂಟಾ, ಕೆಲವರೆಲ್ಲ ಹಾಕ್ತಾರೆ ಇಂಥ ಮಾತು, ನಾನ್ ಸ್ಟಾಪ್ ಮಾತು, ಕ್ರಿಕೆಟ್ ಕಾಮೆಂಟ್ರಿ ಕೇಳಿದಾಗ ಆಗ್ತದೆ ಹಾಗೆ ಹೀಗೆ ಅಂತೇಳಿ ಹೇಳಿ ಹೇಳಿ ಉಂಟಲ್ಲ ನನ್ನ ನಾಲಿಗೆಗೆ ಮಚ್ಚದಾಗಿದೆ. ಅದಕ್ಕೆ ನಾನು ತಪ್ಪಿ ತಪ್ಪಿ ಹೋದನ್ನೆಲ್ಲ ಹಾಕುದು, ಹಾಗೆ ಆದ್ರೂ ಸ್ವಲ್ಪ ಹೇಳುದು ಕಡಿಮೆ ಆಗ್ಲಿ ಅಂತ ಹೇಳಿಕೊಂಡು. ದೃಷ್ಟಿಯಾಗಿದೆ ಮಾರ್ರೆ ನನ್ನ ನಾಲಿಗೆಗೆ. ಹಾಗೆ ಇದು. ಮತ್ತೆ ಇನ್ನೊಬ್ರು ಹಾಕಿದ್ದಾರೆ, ನಿಮ್ಮ ರಾಗವನ್ನು ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿಕೊಂಡು. ಎಂತ ರಾಗ ಮಾರ್ರೆ, ನನ್ನದೇನೆಲ್ಲ ಟ್ರೈನ್ ಹೋದಾಗೆ ನಾನ್ ಸ್ಟಾಪ್ ಹೋಗ್ತಾ ಉಂಟು, ಮತ್ತೆ ಎಂತ ರಾಗ. ಓ ಆಯ್ತು, ಇವರು ಹೋಗ್ತಿದ್ದಾರೆ, ನಮ್ಮನ್ನು ಬಿಟ್ಟು ಹೋಗುದ ನಾನು ಮಾತಾಡ್ತಿದ್ದಾಗೆ. ಅಲ್ಲ ಮಾರ್ರೆ, ನಮ್ಮದೆಲ್ಲ ಆಗಿ ನಾವು ಮುಗಿಸಿ ಈಗ ಹೋಗ್ತಾ ಇದ್ದೇವೆ ಆಯ್ತಾ. ಹಾಗೆ ಮುಂದೆ ಬರುವಾಗ ಇಲ್ಲೊಂದು ಕಾಯಿ ಸಿಕ್ಕಿತ್ತು ನೋಡಿ. ಇದೆಂತ ಹಲಸಿನ ಕಾಯಿಯ ತಮ್ಮ ಕಾಣ್ತದಲ್ಲ ಚಿಕ್ಕದು. ಇದು ಎಂತ ಗೊತ್ತುಂಟಾ, ಮೊದಲೆಲ್ಲ ನಾವು ಚಿಕ್ಕದಿರುವಾಗ ನೋಡಿ ಇದು ಹೆಬ್ಬಲಸು ಅಂತ ಹೇಳ್ತೇವೆ ಇದಕ್ಕೆ. ಇದನ್ನು ನಾವು ತಿಂತಿದ್ದೆವು. ಇದು ಹಲಸಿನ ಹಣ್ಣು ಉಂಟಲ್ಲ, ಹಲಸಿನ ಹಣ್ಣಿನ ತರಾನೇ ಚಿಕ್ಕ ಚಿಕ್ಕ ಬೀಜ ಇರ್ತದೆ, ತಿನ್ಲಿಕ್ಕೆ ಒಳ್ಳೆ ಟೇಸ್ಟ್ ಆಗ್ತದೆ ಚಿಕ್ಕದಿರುವಾಗ. ಮತ್ತೆ ಹಾಗೇನಲ್ಲ, ಎಂತ ಸಿಕ್ಕಿದ್ರು ಸಾಕು ತಿನ್ನುವುದೇ. ಇದು ಈಗ ಇದೆಲ್ಲ ಗಂಟ್ಲಿಗೆ ಇಳಿಯುದಿಲ್ಲ, ಚಿಕ್ಕದಿರುವಾಗ ಇದನ್ನು ಹುಡುಕಿ ಹೋಗಿ ತಿಂತಿದ್ದೆವು. ಆದ್ರೂ ಕೂಡ ನನಗಿದು ಬೇಕು ಅಂತೇಳಿ ಆಯ್ತು. ಹಾಗೆ ನಾನೊಂದು ಎರಡು ಮೂರು ಹಣ್ಣನ್ನು ಹಿಡ್ಕೊಂಡೆ, ಸ್ಕೂಟಿ ಒಳಗೆ ಹಾಕೊಂಡಿದ್ದೆ, ಹಣ್ಣಾದ ನಂತರ ತಿನ್ನುವ ಅಂತ. ಹಾಗೊಂದು ಬಾಲ್ಯದ ನೆನಪಾದ್ರೂ ಸ್ವಲ್ಪ ಬರ್ಬೋದಲ್ಲ, ಅದಕ್ಕೋಸ್ಕರ ಇದನ್ನು ನಾನು ಮೂರು ಹಣ್ಣನ್ನು ಹಿಡ್ಕೊಂಡಿದ್ದೇನೆ. ನಮೀಗಾದ್ರೆ ಹೆಬ್ಬಲಸು, ಚಾಕಟೆಕಾಯಿ ಎಲ್ಲ ಆಗ್ತದೆ ಮಾರ್ರೆ. ಈಗಿನ ಮಕ್ಕಳಿಗೆ ಅದೆಲ್ಲ ಗಂಟ್ಲಲ್ಲಿ ಇಳಿತದ ನೋಡಿ, ಛೀ ಅಂತ ಹೇಳ್ತಾರೆ ಅದನ್ನು ನೋಡಿದ ಕೂಡಲೇ. ಇವರು ನೋಡಿ ಬಂದದ್ದು ಇಲ್ಲಿ ಒಂದು ಕೈಗಾಡಿ ಹತ್ರ ನಿಲ್ಲಿಸಿದ್ದಾರೆ. ಎಂತಕ್ಕೆ? ಅವಿಲ್ ಮಿಲ್ಕ್ ಕುಡಿಲಿಕ್ಕೋಸ್ಕರ. ಮಿಲ್ಕ್ ಕುಡಿಯುವಾಗ, ಮಿಲ್ಕ್ ಅಲ್ಲ, ಅವಿಲ್ ಮಿಲ್ಕ್ ಕುಡಿಯುವಾಗ ವಿಡಿಯೋ ಮಾಡ್ಲಿಕ್ಕೆ ಮರ್ತೇ ಹೋಯ್ತು ಆಯ್ತಾ. ಹಾಗೆ ಸ್ವಲ್ಪ ಮುಂದೆ ಬಂದೆವು, ಒಂದು ಕಡೆ ಗುತ್ತಿಗಾರ ಅಂತ ಹೇಳುವಲ್ಲಿ ಊಟಕ್ಕೆ ಕೂತೆವು. ನಾನು ಮತ್ತೆ ಅಲ್ಲಿ ಮಿಲ್ಕ್ ಎಲ್ಲ ಕುಡಿಲಿ, ಮಿಲ್ಕ್ ಅಲ್ಲ ಮಾರ್ರೆ ಸಾವು, ಅವಿಲ್ ಮಿಲ್ಕ್, ಅವಿಲ್ ಮಿಲ್ಕ್ ಎಲ್ಲ ನಾನು ಕುಡಿಲಿಲ್ಲ ಆಯ್ತಾ. ನಾನು ಅದರಲ್ಲೆಲ್ಲ ಸ್ವಲ್ಪ ದೂರ. ಹಾಗೆ ಇಲ್ಲಿ ಬಂದು ಊಟಕ್ಕೆ ಕೂತದ್ದು. ಇಲ್ಲಿ ಎಂತ ಉಂಟು, ಎಟ್ಟಿಗಸಿ ಮತ್ತೆ ಕಬಾಬು ಮತ್ತೆ ಸಾರು ಸಾಂಬಾರು. ಸಾರು ಸಾಂಬಾರು ನಾನು ಹೇಳ್ತಾ ಇದ್ದೇನೆ, ಅಷ್ಟು ಬೇಗ ಇವನು ಊಟ ಮಾಡಿ ಬಂದು ಮಾವಿನಕಾಯಿಗೆ ಕಲ್ಲು ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ನ.
ಅಲ್ಲ ಮಾರ್ರೆ, ಎಂತ ಗೊತ್ತುಂಟಾ, ಊಟ ಎಲ್ಲ ಆಗಿ ಹಾಗೆ ಸ್ವಲ್ಪ ಮುಂದೆ ಬರುವಾಗ ಇಲ್ಲಿ ರೋಡ್ ಸೈಡ್ ಅಲ್ಲಿ ಒಂದು ಮಾವಿನ ಮರ ಇತ್ತು. ಇದು ರೋಡ್ ಸೈಡ್ ಆಯ್ತಾ, ಇದು ಬೇರೆಯವರ ಜಾಗ ಏನಲ್ಲ, ರೋಡ್ ಸೈಡ್ ಅಲ್ಲಿ ಮಾವಿನ ಮರ ಇತ್ತು. ಹಾಗೆ ಮಾವಿನ ಮರದಲ್ಲಿ ಕಲ್ಲು ಹೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಇದು ನೀವು ನೋಡಿ, ನಾನೇ ಮಾವಿನ ಮರಕ್ಕೆ ಕಲ್ಲು ಹೊಡೆದ್ರೆಲ್ಲ ಹುಷಾರು ಅಂತ ಅನ್ಕೊಂಡ್ರಲ್ಲ, ಇಲ್ಲಿ ನೋಡಿ ನನ್ನ ಮಗ ಅದಕ್ಕಿಂತ ಹುಷಾರಾಯ್ತಾ. ಒಂದೇ ಸೌದೆ ಕೊಳ್ಳಿ, ಸೌದೆ ತುಂಡಾಯ್ತಾ, ಅದು ಸೌದೆ ತುಂಡಲ್ಲಿ ಕಲ್ಲು ಹೊಡೆದ, ಸಾರಿ, ಸೌದೆ ತುಂಡಲ್ಲಿ ಕಲ್ಲು ಹೊಡಿಲಿಕ್ಕೆ ಆಗುದಿಲ್ಲಲ್ಲ, ಸೌದೆ ತುಂಡನ್ನೇ ಹೊಡಿಬೇಕಷ್ಟೇ. ಒಂದು ಸೌದೆ ತುಂಡಲ್ಲಿ ಎರಡು ಮಾವಿನಕಾಯಿ ಬೀಳಿಸ್ತಾನೆ. ವಾಪಸ್ ಒಂದು ಹೊಡೆದಲ್ಲಿ ನೋಡಿ ಇನ್ನೊಂದು ಮಾವಿನಕಾಯಿ ಕೂಡ ಬೀಳಿಸಿದ್ದಾನೆ ನೋಡಿ. ಹಾಗೆ ಅದನ್ನು ಹಿಡ್ಕೊಂಡು ವಾಪಸ್ ಸೀದಾ ಮನೆ ಕಡೆ ಬಂದೆವು. ನಾವು ಮಾವಿನ ಮರಕ್ಕೆಲ್ಲ ಕಲ್ಲು ಹೊಡೆದುಕೊಂಡು ಆರಾಮದಲ್ಲಿ ಬರುವಾಗ ಇಲ್ಲಿ ನೋಡಿ ಮಾರ್ರೆ, ಓಡಿ ಬಂದು ಅಷ್ಟು ಬೇಗ ಅಪ್ಪ ಮಗನ ಕಾರ್ಬಾರ್ ಕ್ಯಾರೆಟ್ ತುರಿತಿದ್ದಾರೆ. ಯಾಕೆ ಅಂತ ಕೇಳುವಾಗ ಕ್ಯಾರೆಟ್ ಹಲ್ವಾ ಮಾಡ್ಲಿಕ್ಕಂತೆ. ಯಾರೊಟ್ಟಿಗೆ ಕೇಳಿ ತುರಿತಿದ್ದೀರಾ ಅಂತ ಕೇಳಿದೆ. ಯಾರ್ಯಾರೊಟ್ಟಿಗೆ ಯಾಕೆ ಕೇಳಬೇಕು, ಕ್ಯಾರೆಟ್ ಮತ್ತು ತುರಿಯುವ ಮಣೆ ಇದ್ರೆ ಸಾಕಲ್ಲ ಅಂತ. ಆ ಮಾತನ್ನು ಕೇಳಿದ ಕೂಡ ನನಗೆ ಬೆಚ್ಚಾಯ್ತು ಮಾರ್ರೆ. ಸೀದಾ ಒಳಗೆ ಬಂದೆ, ಡಬ್ಬದಲ್ಲಿ ಸ್ವಲ್ಪ ಸ್ವಲ್ಪ ತುಪ್ಪ ಇದ್ದದನ್ನು ಪಾತ್ರದಲ್ಲಿ ಇಟ್ಟು ಬಿಸಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಯಾಕೆ ಗೊತ್ತುಂಟಾ, ಹಲ್ವಾ ಮಾಡುವ ಅಂತ ಹೇಳಿಕೊಂಡು. ಹೇಗಿದ್ರಲ್ಲಿ ಕ್ಯಾರೆಟ್ ತುರಿದಿದ್ದಾರಲ್ಲ, ಅದು ಇನ್ನು ವೇಸ್ಟ್ ಆಗುದು ಬೇಡ, ಹೇಗಿದ್ರು ಇವತ್ತು ಮಗ ಹೋಗ್ತಾನೆ, ಹಾಗೆ ಹಲ್ವಾ ಮಾಡುವ ಅಂತ ಹೇಳಿಕೊಂಡು ಹಲ್ವಾ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಅಷ್ಟೊತ್ತಿಗೆ ನೋಡಿ ನನ್ನ ಮಗ ನೋಡಿ ಅರ್ಧನಾರೀಶ್ವರನಾಗೆ ಬಂದು ನಿಂತಿದ್ದಾನೆ. ನಮ್ಮ ಸುಳ್ಯದ ಬಿಸಿಲು ಎಷ್ಟುಂಟು ಅಂತ ಹೇಳಿಕೊಂಡು ಇವನ ಶರೀರವನ್ನು ನೋಡುವಾಗ ಗೊತ್ತಾಗ್ತದೆ ನೋಡಿ, ಫುಲ್ ಬ್ಲೌಸ್ ಹಾಕಿದಾಗಿದೆ ನೋಡಿ. ಹಾಗೆ ಆಯ್ತು, ಸ್ವಲ್ಪ ಹೊತ್ತಾಯ್ತು, ರೆಸ್ಟ್ ಎಲ್ಲ ತೆಗೆದು ಇನ್ನು ಸ್ವಲ್ಪ ಗ್ರೌಂಡಿಗೆ ಹೋಗಿ ಶಟ್ಲ್ ಆಡಿ ಬರುವ ಅಂತೇಳಿ ಗ್ರೌಂಡಿಗೆ ಹೋದೆವು. ತಿಂದದೆಲ್ಲ ಕರಗ್ಬೇಕಲ್ಲ, ಹಾಗೆ ಸ್ವಲ್ಪ ಶಟ್ಲ್ ಎಲ್ಲ ಆಡಿ ಸ್ವಲ್ಪ ಹೊತ್ತಾಗಿ ಮನೆಗೆ ಬಂದೆವು. ಮನೆಗೆ ಬಂದ ನಂತರ ನೋಡಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದಾನೆ ನೋಡಿ. ನಿಜವಾದ ಬೇಜಾರ ಸ್ಟಾರ್ಟ್ ಆಗುದು ಈಗ ಮಾರ್ರೆ. ಇಷ್ಟು ದಿವಸ 4 ದಿವಸ ಮನೆಯಲ್ಲಿ ಇರುವಾಗ ಚಂದ ಜಾಲಿ ಮಾಡಿಕೊಂಡು ತಿಂದುಕೊಂಡು ಎಲ್ಲ ಖುಷಿ ಖುಷಿಯಾಗಿ ಫ್ರೆಂಡ್ಲಿ ಆಗಿದ್ದೆವು. ಈಗ ಹೊರಡ್ತಾನೆ ಅಂತ ಹೇಳುವಾಗ ನಿಜವಾಗಿ ಬೇಜಾರಾಗ್ತಾ ಉಂಟು, ಕಣ್ಣಲ್ಲಿ ನೀರು ಬರ್ತದೆ. ಎಷ್ಟೇ ಆದ್ರೂ ನಮ್ಮ ಮಕ್ಕಳು ನಮ್ಮ ಜೊತೆಗಿದ್ರೇನೆ ಚಂದ ಅಲ್ವಾ. ಅಂತೂ ಇಂತೂ ಅವನು ಹೊರಟೇ ಬಿಟ್ಟ. ಹೊರಡುವಾಗಂತೂ ನಿಜವಾಗಿ ಬೇಜಾರಾಗ್ತದೆ. ಈಗ ನೋಡಿ ಅಪ್ಪ ನೋಡಿ ಬೆನ್ನು ತೂರಿಸಿಕೊಂಡು ಹೊರಟರು. ಬೆನ್ನು ತೂರಿಸಿಕೊಂಡೇ ಬ್ಯಾಂಗ್ಳೂರಿಗೆ ಕೂಡ ಹೋಗ್ತಾರಾ ಅಂತ ಕಾಣ್ತಾ ಉಂಟು. ನನ್ನ ಬಂಗಾರಿಗೆ ಕೂಡ ನೋಡಿ ಎಷ್ಟು ಬೇಜಾರಾಗ್ತಾ ಉಂಟು ಅಂತೇಳಿ ಅವನ ಒಟ್ಟಿಗೆನೇ ಓಡ್ತಾ ಉಂಟು ನೋಡಿ. ಹಾಗೆ ನಾನು ಕೂಡ ಬೇಜಾರದಲ್ಲಿ ಅವನನ್ನು ಕರ್ಕೊಂಡು ಹೋಗಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ ಎಲ್ಲ ಹತ್ತಿದ ನಂತರ ಬಂದೆ. ಬಂದು ಮಲಗಿದೆವು. ಬೆಳಿಗ್ಗೆ ಎದ್ದ ಕೂಡಲೇ ಚಿಂತು ನಾನು ಕರ್ಕೊಂಡು ಹೋಗಿ ಶಟ್ಲ್ ಕೋಚಿಂಗ್ಗೆ ಹಾಕಿದೆವು. ಯಾಕಂತಂದ್ರೆ ಅವನಿಗೆ ಕೂಡ ಮತ್ತೆ ಬೋರ್ ಆಗ್ತದಲ್ಲ, ರಜೆಯಲ್ಲಿ ಅವನು ಎಂತ ಮಾಡ್ತಾನೆ ಅಂತ ಹೇಳಿಕೊಂಡು. ಹಾಗೆ ಅವನನ್ನು ಕೂಡ ಕೋಚಿಂಗ್ ಅಲ್ಲಿ ಸೇರಿಸಿ ಆಯ್ತು. ನಮ್ಮ ಜಾಲಿ ಇವತ್ತಿಗೆ ಮುಗಿಯಿತು. ದೊಡ್ಡವನು ಆಚೆ ಹೋದ, ಇವನಿಲ್ಲಿ ಕೋಚಿಂಗಿಗೆ ಸೇರಿದ, ನಾನು ಎಲ್ಲ ಕೆಲಸಕ್ಕೆ ಹೊರಟೆವು. ಹಾಗೆ ನಮ್ಮ ಜಾಲಿ ಮುಗಿಯಿತು. ಮತ್ತೆ ಇನ್ನೆಂತ ಹೇಳುವಂಥದ್ದು ಎಂತ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ.